ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's Media ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ತುಂಬಾ ಸಮಯದಿಂದ ಈ ವಿಷಯದ ಬಗ್ಗೆ ಮಾತಾಡ್ತಾ, ನಾನು ಧರ್ಮಸ್ಥಳದ ವಿಷಯನೇ ಅತಿ ಹೆಚ್ಚು ಮಾತಾಡ್ತಾ ಇದ್ದೆ. ಈ ವಿಷಯ ತುಂಬಾ ವಿಷಯ ತುಂಬಾ ಸಮಯದಿಂದ ಧರ್ಮಸ್ಥಳದ ವಿಷಯನ ಯಾರು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ನಾವು ಒಂದು ಕಾರಣ ಏನು ಅಂದ್ರೆ ಅದರ ಬಗ್ಗೆ ನಿರಂತರವಾಗಿ ಅಪಪ್ರಚಾರ ನಡೀತಾ ಇತ್ತು. ಅಪಪ್ರಚಾರ ಮಾಡುವವರನ್ನೆಲ್ಲ ಬಾಯಿ ಮುಚ್ಚಿದೆ ಸರ್ಕಾರ. ಆ ಸರ್ಕಾರದ ಜೊತೆಗೆ ಕೋರ್ಟ್ ಬಾಯಿ ಮುಚ್ಚಿದೆ. ಯಾಕೆಂದ್ರೆ ಕಾನೂನು ಪ್ರಕಾರ ಅದಕ್ಕೆ ಏನ್ ತಡೆ ಆಜ್ಞೆ ತರಬೇಕು ಅವ್ರು ತಂದಿದ್ದಾರೆ. ಅದ್ರ ಜೊತೆಗೆ ಅಪಪ್ರಚಾರ ಮಾಡುವಂತವರು ಇನ್ನೂ ಇದ್ದಾರೆ. ಆ ಮನಸ್ಥಿತಿ ಇದ್ದವರ ಹಣೆ ಬರ ಮುಂದೆ ಗೊತ್ತಾಗುತ್ತೆ ಅವ್ರಿಗೆ ಏನ್ ಶಿಕ್ಷೆ ಆಗುತ್ತೆ ಅಂತ. ಅದ್ರ ಜೊತೆಯಲ್ಲಿ ಸ್ವಸಹಾಯ ಸಂಘ ಹಾಗೂ ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡಿ ಅದರಿಂದ ಎಷ್ಟೋ ಸದಸ್ಯರು ಬಿಡೋ ತರ ಆಯಿತು. ಮತ್ತೆ ಈ ಸ ಕೆಲವೊಂದು ಕಡೆ ಧರ್ಮಸ್ಥಳ ಸಂಘದಿಂದ ಸಮಸ್ಯೆ ಆಗಿದೆ ಕೆಲವರಿಗೆ, ಹೇಗಾಗಿದೆ ಅನ್ನೋದ್ರ ಬಗ್ಗೆ ನಾನು ಸ್ಟಡಿ ಮಾಡಿದಾಗ, ನಾನು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೋಗ್ತಾ ತುಂಬಾ ಕಡೆ ಧರ್ಮಸ್ಥಳ ಸಂಘ ಹೇಗೆ ನಡೀತಾ ಇದೆ ಅಂತ. ಒಂದು ಸಂಘ, ಯಾವ್ದಾದ್ರು ಒಂದು ಸಂಘ ಜಸ್ಟ್ ಒಂದು ಸ ಒಂದು ಐದು ಆರು ಜನ ಮಹಿಳೆಯರಿಗಾಗಿ ಒಬ್ಬರಿಗೆ ಮಿನಿಮಮ್ ಅವರು ಒಂದರಿಂದ ಎರಡು ವರ್ಷ ಆದ್ರ ಮೇಲೆ ಯಾವ ದಾಖಲಾತಿ ಇಲ್ಲದೆ ಎರಡರಿಂದ ಎರಡು ಲಕ್ಷದ ತನಕ ಸಾಲ ಕೊಡುತ್ತೆ. ಅವರು ಸ್ವ ಉದ್ಯೋಗ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ, ಅವ್ರ ಜೀವನದಲ್ಲಿ ಬ ಬದುಕು ಕಟ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಅದು ಇರೋ ಒಂದೇ ಒಂದು ಸಂಘ ಅಂದ್ರೆ ಅದು ಧರ್ಮಸ್ಥಳದ ಸಂಘ. ನೀವು ಅದೇ ಬೇರೆ ಯಾವ ಸಂಘಗಳಿಗೆ ಹೋದ್ರು ಸಂಘಗಳು ಸಾಲ ಕೊಡ್ತವೆ, ಆದ್ರೆ ಅವರು ಬಡ್ಡಿ ಕಡಿಮೆ ಕೊಟ್ಟಿರ್ಬೋದು ನಿಮ್ಗೆ, ಆದ್ರೆ ಲೀಗಲ್ ಆಗಿ ಕೊಡ್ತಾರ ಇಲ್ಲ, ಇದು ಬ್ಯಾಂಕ್ ಮುಖಾಂತರ ಸಿಕ್ಕತ್ತೆ. ಅದ್ರ ಜೊತೆಗೆ ಅವರು ನಿಮ್ಮಲ್ಲಿ ದಾಖಲೆ ಪತ್ರಗಳನ್ನ ಕೇಳ್ತಾರೆ, ಇವೆಲ್ಲ ತಕೊಂಡು ನಿಮ್ಗೆ ಅವರು ಸಾಲ ಕೊಡ್ತಾರೆ. ಅದ್ರ ನಂತರ ಬಂದಂತ ಕೆಲವೊಂದು ಎರಡ್ ಮೂರು ಸಂಘಗಳು ಇವಾಗ ಐವತ್ತು ಸಾವಿರ ಒಂದು ಲಕ್ಷದವರೆಗೆ ಕೊಡ್ತವೆ ಅಂತ ಹೇಳಿ ಮಾಹಿತಿ ಇದೆ. ಆದ್ರೆ ಅವರು ಏನ್ ಮಾಡಿದ್ದು, ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡಿ ಅವರು ಮೇಲೆ ಬಂದವರು. ನಾವು ಬಡ್ಡಿ ಕಡಿಮೆ ಕೊಡ್ತೀವಿ, ಧರ್ಮಸ್ಥಳದ ಬಡ್ಡಿ ಜಾಸ್ತಿ, ಹಾಗಾದ್ರೆ ಬಡ್ಡಿ ಕಡಿಮೆ ಕೊಡ್ತೀರಲ್ಲ, ಆ ದುಡ್ಡು ನಿಮ್ಗೆ ಎಲ್ಲಿಂದ ಬರುತ್ತೆ? ನ್ಯಾಯದಿಂದ ಬರ್ತಾ ಇದೆಯಾ ಆ ದುಡ್ಡು? ನ್ಯಾಯದಿಂದ ಬರೋದಾದ್ರೆ ಆ ದುಡ್ಡು ನೀವು ಯಾ ಹೇಗೆ ಕೊಡ್ತೀವಿ, ಅದಕ್ಕೆ ಲೆಕ್ಕ ಕೊಡ್ಬೇಕು ಅಂತಾನು ನಾನು ಕೇಳೋಕೆ ಇಷ್ಟಪಡ್ತೀನಿ. ಧರ್ಮಸ್ಥಳ ಸಂಘ ಪ್ರತಿಯೊಂದು ಹಣನು ಜನರ ಹಣ, ಅದ್ರ ಜೊತೆಗೆ ಸರ್ಕಾರಿ ಬ್ಯಾಂಕ್ಗಳಿಂದನೇ ಹಣ ಅವರಿಗೆ ಬರುತ್ತೆ, ಸಂಘಕ್ಕೆ ಅವರಿಗೆ ಸಾಲ ಸಿಕ್ಕತ್ತೆ. ಆದ್ರೆ ದಾಖಲೆ ಮಾತ್ರ, ಅವ್ರಿಗೆ ಗ್ಯಾರಂಟಿ ಮಾತ್ರ ಆ ಸಂಘದಲ್ಲಿರುವವರು ಮಾತ್ರನೇ. ಮತ್ತು ಆ ಸ್ವಸಹಾಯದಲ್ಲಿ ಒಬ್ಬರಿಂದ ಒಬ್ರಿಗೆ ಹೆಲ್ಪ್ ಆಗ್ಬೇಕು ಅಂತ ಸ್ವಸಹಾಯ ಸಂಘ ಮಾಡಿದ್ದು, ಅದು ನೂರಾರು ಜನಕ್ಕೆ ಹೆಲ್ಪ್ ಆಯ್ತು. ಆದ್ರೆ ಅದರ ಮಧ್ಯದಲ್ಲಿ ಕೆಲವೊಂದು ಕೆಲವರು ಅಪಪ್ರಚಾರ ಮಾಡಿ ಆ ಸಂಘನ ಹಾಳು ಮಾಡಿದ್ರು. ಮತ್ತೆ ಕೆಲವೊಂದು ಸೋಂಬೇರಿಗಳು, ಇಂಥವರಿಂದನೇ ಈ ಸಂಘ ಹಾಳಾಗಿರೋದು, ಸಂಘಕ್ಕೆ ಇವತ್ತು ಅಪಪ್ರಚಾರ ಬಂದಿರೋದು, ಸಂಘದಿಂದ ಎಷ್ಟೋ ಜನ ಬಿಟ್ಟಿರೋದು ಇದೇ ಕಾರಣಕ್ಕೆ. ಯಾಕೆ ಅಂದ್ರೆ ಈ ಮಹಿಳೆಯರ ಸಂಘ ಮತ್ತು ಹುಡುಗ ಗಣ ಹುಡುಗ ಗಂಡಸರ ಸಂಘ ಅಂತ ಎರಡೂ ಇದೆ. ಈ ಮಹಿಳಾ ಸಂಘದಲ್ಲಿ ಗಂಡ ಸಂಘ ಒಂದು ಊರಲ್ಲಿ ಒಬ್ಬರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಯಾರೋ ಒಬ್ರು ಸ್ವಲ್ಪ ಚೆನ್ನಾಗಿ ಏನಾದ್ರೂ ಮಾಡಿ ಬೆಳೀತಾ ಇದ್ದಾರೆ ಅಂದ್ರೆ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಅವ್ರ ಜೀವನದಲ್ಲಿ ಏನಾದ್ರೂ ಒಂದು ಕೆಟ್ಟ ಘಟನೆ ನಡೆದಿದ್ರೆ ಆ ಘಟನೆನೇ ಇಟ್ಕೊಂಡು ಅವ್ರನ್ನ ಸಂಘದಿಂದ ತೆಗೆದುಹಾಕ್ಲಿಕ್ಕೆ ಪ್ಲಾನ್ ಮಾಡೋದು. ಅವ್ರು ಬೆಳೆದು ಬಿಡ್ತಾರೆ ಸಂಘದಲ್ಲಿ, ತುಂಬಾ ಆಕ್ಟಿವ್ ಆಗಿದ್ದಾರೆ, ಅವ್ರನ್ನ ಇದ್ ಮಾಡ್ಬಿಟ್ರೆ ನಾವು ಬೆಳೆಯೋಕ್ಕಾಗೋದಿಲ್ಲ ಅಂತ ಅವ್ರವ್ರ ಎಲ್ಲರೂ ಸೇರ್ಕೊ ಕುತಂತ್ರ ಮಾಡಿ ಅವ್ರನ್ನ ತೆಗೆದು ಹಾಕ್ಬಿಡೋದು. ಈ ತರದ್ದೆಲ್ಲ ಮಾಡಿ ಅಪಪ್ರಚಾರ, ಸಂಘಕ್ಕೆ ಕೆಟ್ಟ ಹೆಸರು ಬರೋ ತರ ಮಾಡೋದು ಯಾರು ಅಂದ್ರೆ ಕೆಲವೊಂದು ಕೆಟ್ಟ ಮನಸ್ಥಿತಿ ಇರುವಂತ ಅಲ್ಲಿಯ ಸದಸ್ಯರೇ. ಇಲ್ಲಿ ಆ, ಏನು ಸಂಘ ಧರ್ಮಸ್ಥಳ ಸಂಘದ ಪ್ರತಿನಿಧಿಗಳ ಕಾರಣ ಅಲ್ಲ, ಅಲ್ಲಿರುವ ಜನರ ಮನಸ್ಥಿತಿ ಕಾರಣ. ಆ ಸದಸ್ಯರು ಇರ್ತಾರಲ್ಲ, ಅವರಲ್ಲಿರುವಂತ ಹೊಟ್ಟೆ ಉರಿ, ಬೇಗುದಿ, ಅಹಂಕಾರ, ಇದರಿಂದ ಬೇರೆಯವ್ರನ್ನ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವರು ಈ ಸಂಘದಿಂದ ಬೆಳೆದು ಬಿಡ್ತಾರೆ ಅಂತ ಹೇಳಿ ಅರ್ಧಕ್ಕೆ ಸಂಘನ ಕ್ಲೋಸ್ ಮಾಡಿ ಬಿಡೋದು, ಸಂಘನ ಬಿಡ್ತೀನಿ ಅಂತ ಹೇಳೋದು, ನನ್ಗೇನು ಮಾಡೋಕ್ಕಾಗೋದಿಲ್ಲ, ಅವಳೇನೋ ಮಾಡ್ತಾಳೆ, ನನ್ನಿಂದ ಹೆಲ್ಪ್ ಆಗುತ್ತೆ ಅನ್ನೋ ಸ್ವಾರ್ಥದಿಂದ ಈ ಧರ್ಮಸ್ಥಳ ಸಂಘಕ್ಕೆ ಹೆಸರು ಬಂತು. ಅವರಿಗೆ ಧರ್ಮಸ್ಥಳ ಸಂಘ ಅಂತ ಮನಸ್ಥಿತಿ ಇರುವವರಿಗೆ ಧರ್ಮಸ್ಥಳ ಸಂಘದ ಮಹಿಮೆ ಏನು ಅನ್ನೋದೇ ಗೊತ್ತಿಲ್ಲ ಅವರಿಗೆ. ಆ ಮಂಜುನಾಥನ ಆಶೀರ್ವಾದ ಇರುತ್ತೆ, ಅವ್ರು ಅದರಲ್ಲಿ ಇಟ್ಕೊಂಡು ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ರು ಅಂದ್ರೆ ಅವ್ರು ದೊಡ್ಡ ಯಶಸ್ಸಾಗ್ತಾರೆ. ತುಂಬಾ ಜನ ನಾನು ನೋಡಿದ್ದೀನಿ, ತುಂಬಾ ಜನ ಯಶಸ್ವಿ ಆಗಿದ್ದಾರೆ. ಇವತ್ತು ಎಷ್ಟೋ ಜನ ಸಿರಿಧಾನ್ಯದಿಂದ ಜೀವನನ ಕಟ್ಕೊಂಡಿದ್ದಾರೆ, ಸ್ವ ಉದ್ಯೋಗದಿಂದ ಲೈಫನ್ನು ಕಟ್ಕೊಂಡಿದ್ದಾರೆ, ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ. ಅದು ಧರ್ಮಸ್ಥಳ ಸಂಘನ ತಕೊಂಡು ಆತ್ಮ ಆತ್ಮವಿಶ್ವಾಸದಿಂದ ಮಾಡಿದಂಥವ್ರು ಎಂತೆಂಥವ್ರು ಬೆಳೆದಿದ್ದಾರೆ. ಆದ್ರೆ ಈ ಕೆಟ್ಟ ಮನಸ್ಥಿತಿ ಕೆಲವರು ಇರ್ತಾರಲ್ಲ, ಈ ಕೆಟ್ಟ ಮನಸ್ಥಿತಿ ಕೆಲವರು ಈ ಸಂಘದ ಸಾಲಗಳನ್ನು ತಕೊಂಡು ಕೆಟ್ಟ ಚಟಗಳಿಗೆ ಬಳಸ್ಕೊಳ್ಳೋದು. ಅವ್ರು ಕೆಟ್ಟ ಚಟಕ್ಕೆ ದುಡ್ಡಿಲ್ಲ ಅಂದ್ರೆ ಸಂಘದಲ್ಲಿ ಸಾಲ ಮಾಡೋದು, ಈಸಿಯಾಗಿ ಸಾಲ ಸಿಕ್ಕತ್ತಂತ ಅದನ್ನ ಖರ್ಚು ಮಾಡ್ಕೊಳ್ಳೋದು, ಸಾಲ ಕಟ್ಟೋದಲ್ಲ, ಕೆಲ್ಸಕ್ಕೆ ಹೋಗೋದಲ್ಲ, ಈ ರೀತಿ ಎಲ್ಲ ಮಾಡಿ ಸಂಘಕ್ಕೆ ಅಪಪ್ರಚಾರ ಬಂದು ಸಂಘದಲ್ಲಿ ಸಮಸ್ಯೆಗಳಾಗಿ ಸಂಘಗಳು ನಿಂತೋಗಿದೆ ಎಷ್ಟೋ ಕಡೆ. ಆದ್ರೆ ಒಂದು ಕಡೆಯಿಂದ ಸಂಘ ಬೆಳಿತಾನೆ ಇದೆ, ಯಾಕೆಂದ್ರೆ ಅವ್ರು ಆ ರೀತಿ ಎಜುಕೇಶನ್ ಮಾಡ್ತಾನೆ ಇದ್ದಾರೆ. ಆದ್ರೆ ಈ ಕೆಲವು ಮನಸ್ಥಿತಿ ಇದೆ ಗೊತ್ತಾ, ಅವರು ಆ ಪ್ರತಿನಿಧಿಗಳ ಮನಸ್ಥಿತಿನೂ ಹಾಳು ಮಾಡ್ಬಿಡ್ತಾರೆ. ಅವಳು ಕಟ್ಟುವುದಿಲ್ಲ ಮರ್ರೆ, ಅವಳು ಏನು ಕಷ್ಟ ಇದೆ, ಅವಳ ಕಷ್ಟ ಏನು ಅಂತ ಕೇಳೋದಕ್ಕೆ ಬಿಡೋದಿಲ್ಲ, ಅವಳು ಕಟ್ಟುವುದಿಲ್ಲ, ಅವಳು ಇದು ಮಾಡ್ತಾಳೆ ಅಂತ ಅವಳ ಸಂಘದಿಂದ ತೆಗೆದು ಹಾಕೋಕೆ ಪ್ರಯತ್ನ ಮಾಡ್ತಾರೆ. ಅವ್ರ ಬಗ್ಗೆ ಇವ್ರು ಚಾಡಿ ಹೇಳ್ಕೊಡೋದು, ಆ ಚಾಡಿ, ಆ ಕೆಟ್ಟ ಮನಸ್ಥಿತಿ ಆ ಹೋಗಿ ಎಲ್ಲರೂ ಒಗ್ಗಟ್ಟಾಗಿ ಬದುಕಬೇಕು ಅಂತ ಸ್ವಸಹಾಯ ಸಂಘ ಮಾಡಿರೋದು. ಅದನ್ನ ಬಿಟ್ಟುಬಿಟ್ಟು ತಮ್ಮ ಸ್ವಾರ್ಥಕ್ಕೆ ತಮ್ಮ ಇದಕ್ಕೆ ಬಳಸ್ಕೊಳ್ಳೋಕ್ ಹೋಗಿ ಅದು ಆ ಸ್ವಸಹಾಯ ಸಂಘನ ಕೆಲವರು ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಧರ್ಮಸ್ಥಳದ ಸ್ವಸಹಾಯ ಸಂಘಕ್ಕೆ ಕೆಲವು ಕಡೆ ಕೆಟ್ಟ ಹೆಸರು ಬಂದಿದೆ ಅಂದ್ರೆ ಅದು ಧರ್ಮಸ್ಥಳದಿಂದ ಬಂದದ್ದು ಅಥವಾ ವೀರೇಂದ್ರ ಹೆಗ್ಡೆಯವರಿಂದ ಅಥವಾ ಬೇರೆಯವರಿಂದ ಬಂದ ಜನಪ್ರತಿನಿಧಿಗಳಿಂದ ಬಂದದ್ದಲ್ಲ, ಅದು ಸದಸ್ಯರಿಂದ ಬಂದಿದ್ದು. ಈ ಕೆಟ್ಟ ಮನಸ್ಥಿತಿಯ ಸದಸ್ಯರಿದ್ದಾರಲ್ಲ ಅವರಿಂದ ಬಂದಿದ್ದು. ನಾನು ಹೇಳೋದಿಷ್ಟೇ, ಧರ್ಮಸ್ಥಳ ಸಂಘದ ಸಹಾಯ ಪಡೆದವರು ಮತ್ತು ಅದನ್ನ ಕೆಟ್ಟ ಅದನ್ನ ಹಣ ಬಳಸ್ಕೊಂಡು ಅದು ಕಡದೇ ಇದ್ದವರು ನಿಮ್ಮನ್ನ ದೇವ್ರು ಸುಮ್ಮನೆ ಬಿಡೋದಿಲ್ಲ.
ಧರ್ಮಸ್ಥಳ ಸಂಘ ಅನ್ನೋ ಇದು ನೀವು ಯಾರನ್ನೂ ಬಿಡೋದಿಲ್ಲ. ಧರ್ಮಸ್ಥಳ ಸಂಘದ ವಿಷಯದಲ್ಲಿ ಅದು ಅಣ್ಣಪ್ಪನ ಆಶೀರ್ವಾದ, ಮಂಜುನಾಥನ ಆಶೀರ್ವಾದ ಇರುವಂತದ್ದು. ನೀವು ಆತ್ಮಸಾಕ್ಷಿಯಾಗಿ ಮೋಸ ಮಾಡಿದ್ರಿ ಅಂದ್ರೆ ಅದು ನಿಮ್ಮನ್ನು ಯಾವತ್ತೂ ಬಿಡೋದಿಲ್ಲ, ನಿಮ್ಮನ್ನು ಉದ್ಧಾರ ಆಗೋಕ್ಕೂ ಬಿಡೋದಿಲ್ಲ. ನೀವು ಅದನ್ನ ಸಂಘ ಬಿಟ್ಟು ಹೋಗಿ ಏನೋ ಮಾಡ್ತಾ ನಾನು ಸಂಘ ದುಡ್ಡು ಕಟ್ಟೋದಿಲ್ಲ, ಕೈ ಎತ್ತಿ ಬಿಡ್ತೇನೆ ಅಂತೇಳಿ ಮೋಸ ಮಾಡಬಹುದು. ಅದ್ರ ಜೊತೆಗೆ ಸೌಜನ್ಯ ಒಂದು ಹೋರಾಟದಲ್ಲಿ ಎಷ್ಟೋ ಜನ ಸಂಘದ ವಿರುದ್ಧ ಪ್ರತಿನಿಧಿಗಳಿಗೆ ಹೊಡೆಯೋದು, ಪ್ರತಿನಿಧಿಗಳನ್ನು ಇದು ಮಾಡೋದು, ಅವ್ರನ್ನ ಅವಮಾನ ಮಾಡೋದು, ಅವ್ರ ಬಂದವರು ಜೋರಾಗಿ ಕೇಳಿದ್ರೆ ಅದನ್ನು ವಿಡಿಯೋ ಮಾಡಿ ಅವರು ರೌಡಿಸಮ್ ಮಾಡ್ತಾರೆ ಅಂತ ಹೇಳೋದು, ಇಂಥದ್ನೆಲ್ಲ ಮಾಡ್ತಾ ಇದ್ದಂಥವ್ರು ತುಂಬಾ ಜನ ಇದ್ದಾರೆ. ತುಂಬಾ ಕಷ್ಟ ಅನುಭವಿಸಿದ್ದಾರೆ, ಇನ್ನೂ ಇದ್ದಾರೆ. ಅನ್ಯಾಯ ಮಾಡಿದವರು ಅವ್ರು ಪ್ರತಿ ಒಂದು ಅವ್ರು ಅನುಭವಿಸ್ತಾರೆ. ಯಾಕೆಂದ್ರೆ ಧರ್ಮಸ್ಥಳ ಅನ್ನೋದೇ ಹಾಗೆ, ಯಾರ್ದೋ ಮೇಲ್ ಸೇರಿಕೆ, ಯಾರ್ದೋ ಸ್ವಾರ್ಥಕ್ಕಾಗಿ ಅದನ್ನ ದೊಡ್ಡದಾಗಿ ಸೌಜನ್ಯ ಹೋರಾಟನ ಬಳಸ್ಕೊಂಡು ಧರ್ಮಸ್ಥಳದ ಪರವಾಗಿ ಹಾಗೂ ಸ್ವಸಹಾಯ ಸಂಘನ ಕೆಟ್ಟದಾಗಿ ಮಾಡ್ಬೇಕು ಅಂತ ಯಾವುದೋ ಒಂದು ಎರಡು ಯೂಟ್ಯೂಬ್ ಚಾನೆಲ್ಗಳನ್ನ ಹಿಡ್ಕೊಂಡು ಮಾಡಿದವ್ರ ಪರಿಸ್ಥಿತಿ ಇವತ್ತು ಏನೇನು ಆಗ್ತಾ ಇದೆ ಅನ್ನೋದು ನಾವು ನೋಡ್ತಾ ಇದೀವಿ. ಅವ್ರ ಪರಿಸ್ಥಿತಿ, ಅದ್ರಲ್ಲಿ ಬೆಳೆದ ಪರಿಸ್ಥಿತಿ ಏನಾಗ್ತಾ ಇದೆ ಅಂತನೂ ನಾವು ನೋಡ್ತಾ ಇದ್ದೀವಿ. ಓಕೆ, ಕೆಲವರಿಗೆಲ್ಲ ಏನೇನೋ ಸಮಸ್ಯೆ ಆಗಿದೆ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಅಷ್ಟು ಸುಲಭದಲ್ಲಿ ಬಿಡುವುದಿಲ್ಲ. ನೀವು ಅಂದ್ಕೊಳ್ಬೋದು, ಹೋ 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 ನಾವು ಆರಾಮಾಗಿ ಏನೂ ಆಗುದಿಲ್ಲ, ಅದೆಲ್ಲ ಸುಳ್ಳು ಹಾಗೆ ಹೇಗೆ ಅಂತ. ಎಲ್ಲಿ ಮಾಡಬೇಕು ಅಲ್ಲಿ ಸರಿಯಾಗಿ ಮಾಡ್ತಾನೆ. ಆವಾಗ ಅದು ಗೊತ್ತಾಗುವಷ್ಟೊತ್ತಿಗೆ ನಿಮಗೆ ಇದಾಗತ್ತೆ. ನಿಮ್ಗೆ ಆತ್ಮಸಾಕ್ಷಿ ಇದೆ ಅಂದ್ರೆ ಮಾತ್ರ ನಿಮ್ಗೆ ಗೊತ್ತಾಗತ್ತೆ. ಆತ್ಮಸಾಕ್ಷಿ ಇದ್ದವರು ಬಂದು ಕ್ಷಮೆ ಕೇಳಿ ತಪ್ಪಾಯ್ತು ಅಂತ ಹೇಳ್ತಾರೆ. ಆತ್ಮಸಾಕ್ಷಿ ಇಲ್ದವರು ಅದು ನಮ್ಗೇನು ಅಲ್ಲ ಅಂತೇಳಿ ಅವರು ಅದರಲ್ಲೇ ಬದುಕುತ್ತಾರೆ. ಮನುಷ್ಯ ಆತ್ಮಸಾಕ್ಷಿ ಇಲ್ಲದೆ ಬದುಕದವನಿದ್ಮೇಲೆ ಅವನು ಹೆಣಕ್ಕೂ ಸ ಇದಲ್ಲ, ಹೆಣಕ್ಕಿಂತನೂ ಕಡೆ ಆದವನಂತಾನೆ ನಾನು ಹೇಳ್ತೀನಿ. ಅದಕ್ಕೆ ಸಂಘದಲ್ಲಿರುವಂತ ಕೆಟ್ಟ ಮನಸ್ಥಿತಿ ಹೆಣ್ಣು ಹೆಂಗಸರು ಅಥವಾ ಸದಸ್ಯರು ಅಥವಾ ಮಹಿಳೆಯರು, ಗಂಡಸರು ಯಾರೇ ಇರಲಿ, ನಿಮ್ಮ ಮನಸ್ಥಿತಿನ ಬದಲಾಯಿಸ್ಕೊಳ್ಳಿ. ಧರ್ಮಸ್ಥಳದ ಸಂಘಕ್ಕೆ ಕೆಟ್ಟ ಹೆಸರು ತರಬೇಡಿ. ನಿಮ್ಗೆ ಆಗೋದಿಲ್ವಾ ಬಿಟ್ಟು ಬಿಡಿ. ಬೇರೆಯವ್ರು ಯಾರೋ ಬೆಳೀತಾರೆ ಅಂತ ಹೇಳಿ ನೀವು ಸಂಘದಿಂದ ನಾವು ಬರ್ ಅವರು ಬೆಳೀತಾರೆ ಅದರಿಂದ ನಮ್ಗೆ ಇದಾಗುತ್ತೆ ಅನ್ನೋ ಉದ್ದೇಶದಿಂದ ಸಂಘದಲ್ಲಿ ಕುತಂತ್ರಗಳನ್ನ ಮಾಡೋಕ್ ಹೋಗ್ಬೇಡಿ. ಕೆಲವು ಹಳ್ಳಿಯಲ್ಲೇ ಇದು ಜಾಸ್ತಿ ಮಾಡ್ತಾ ಇದ್ದಾರೆ, ಸ್ವಾರ್ಥಕ್ಕಾಗಿ ಅವರು ಇದಕ್ಕಾಗಿ ಅದನ್ನ ಬಳಸ್ಕೊಳ್ಳೋದು, ಆಮೇಲೆ ಸಂಘದ ಬಗ್ಗೆ ಅಪಪ್ರಚಾರ ಮಾಡೋದು. ಈ ಸೌಜನ್ಯ ಹೋರಾಟ ಮಾಡಿದಾಗ ನಾನು ತುಂಬಾ ಜನ ಹೇಳ್ತಾ ಇದ್ರು, ಯಾಕೆ ಹೇಳ್ತಾ ಇದ್ರು ಅವ್ರನ್ನ ನಾನು ಕೂಲಂಕಷ ವಿಚಾರಿಸಿದ್ರೆ ಯಾಕೆ ನೀವು ಯೂಸ್ ಮಾಡಿ ಸಾಲಕ್ಕೆ ಯಾಕೆ ತಕೊಂಡ್ರಿ ಸಾಲ, ಅಷ್ಟು ಬಡ್ಡಿ ಹೌದು ನೀವು ಯಾಕೆ ತಕೊಂಡ್ರಿ ಅಂದ್ರೆ ಇವ್ರು ಯಾವ್ದೋ ಪರ್ಸನಲ್ ಇದಕ್ಕೆ ತಕೊಂಡಿದ್ದಾರೆ. ಇವ್ರು ಬ್ಯಾಂಕಲ್ಲಿ ಸಾಲ ಮಾಡಿದ್ರೆ ಬ್ಯಾಂಕಲ್ಲಿ ಏನು ಎರಡು ಮೂರು ಪರ್ಸೆಂಟ್ ಅಲ್ಲಿ ಸಾಲ ಕೊಡ್ತಾರ? ಬ್ಯಾಂಕಲ್ಲಿ ಅದೇ ಬ್ಯಾಂಕಲ್ಲಿ ಬೇಡ, ಸೊಸೈಟಿಯಲ್ಲಿ ಸಾಲದ ಇವ್ರು ಎರಡು ಲಕ್ಷ ತೆಗಿಬೇಕಂದ್ರೆ ಇವರು ಆರ್ ಟಿ ಸಿನ ಅದರಲ್ಲಿ ಮಾರ್ಗೇಜ್ ಮಾಡಬೇಕು, ಆರ್ ಟಿ ಸಿ ಕೊಡಬೇಕು, ಎರಡು ಸಾಕ್ಷಿಗಳು ಬೇಕು, ಅದು ಸಾಕ್ಷಿಗೂ ಆರ್ ಟಿ ಸಿ ಇರಬೇಕು, ಬೇರೆ ಸಾಕ್ಷಿಗಳಾಗುವುದಿಲ್ಲ, ಅವರಲ್ಲೂ ಆರ್ ಟಿ ಸಿ ಇರಬೇಕು. ಅಂತದಿದ್ರೆ ಮಾತ್ರ ನಿಮ್ಗೆ ಲೋನ್ ಕೊಡ್ತಾರೆ. ಅದೇ ಧರ್ಮಸ್ಥಳ ಸಂಘದಲ್ಲಿ ಏಳು ಲಕ್ಷ ಲೋನ್ ಕೊಡ್ಬೇಕಿದ್ರೆ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು, ಅದ್ರ ಜೊತೆಗೆ ನಿಮ್ಮ ಸಂಘದ ಸದಸ್ಯರು ಸೈನ್ ಮಾಡಿದ್ರೆ ಕೊಡ್ತಾರೆ. ಆದ್ರೆ ಕಟ್ಕೊಂಡು ಹೋಗೋದು ನಮ್ಮ ಕರ್ತವ್ಯ, ನಾವು ಸದಸ್ಯರಾದ ಕರ್ತವ್ಯ. ಈ ಕೆಟ್ಟ ಮನಸ್ಥಿತಿ ಸದಸ್ಯರು ಇರ್ತಾರಲ್ಲ, ಅವರಿಂದ ಈ ಸಮಾಜಕ್ಕೂ ಹಾಗೂ ಈ ಅವರಿಂದ ಸಮಾಜಕ್ಕೂ ಹಾಳು, ಅವರಿಗೂ ಹಾಳು. ಅವರು ಕಷ್ಟನ ಅನುಭವಿಸ್ತಾರೆ. ಆಮೇಲೆ ಹೇಳ್ತಾರೆ ಆ ದೈವದ ಪ್ರಾಬ್ಲಮ್, ಇವ್ರು ಮಾಡಿದ ಅನ್ಯಾಯ ಇವ್ರು ಮರ್ತಿರ್ತಾರೆ.
ಇವ್ರು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿರೋದು ಮಾಡ್ತಿರ್ತಾರೆ. ಯಾರೋ ಒಬ್ರಿಗೆ ಮೊನ್ನೆ ಸಮಸ್ಯೆ ಆಯ್ತು, ಅವ್ರು ಧರ್ಮಸ್ಥಳ ವಿರುದ್ಧ ತುಂಬಾ ಅಪಪ್ರಚಾರ ಮಾಡ್ತಾ ಇದ್ರು, ಅವ್ರ ಕುಟುಂಬದಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿದೆ. ಆ ಪ್ರಾಬ್ಲಮ್ ಆದ ಮೇಲೆ ಅವ್ರು ಹೇಳುದು, ಅಯ್ಯೋ ಅದು ದೈವದ ಪ್ರಾಬ್ಲಮ್. ನಾನು ಹೇಳಿದೆ, ಇಷ್ಟು ವರ್ಷ ಇದ್ದಿದ್ದು ಇವಾಗ ಹೇಗ್ ಬಂತು ನಿಮ್ಮಲ್ಲಿ ಅಂತ ಹೇಳಿ. ಅವ್ರ ಮನೆಗೆ ಹೋಗಿ ನಾನು ಆ ಸಮಸ್ಯೆಗಳನ್ನ ಅವ್ರನ್ನ ಪರಿಶೀಲನೆ ಮಾಡಿದಾಗ, ಅದು ಕೂಲಂಕುಷವಾಗಿ ಇದು ಮಾಡಿದಾಗ ಅವ್ರಿಗೆ ಬೇರೆ ಏನು ಸಮಸ್ಯೆ ಇಲ್ಲ ಇತ್ತು. ನಾನು ವಾಸ್ತು ಪ್ರಕಾರ ನೋಡಿದೆ, ವಾಸ್ತು ಪ್ರಕಾರ ಮೊದಲು ಎಲ್ಲ ಚೆನ್ನಾಗೇ ಇತ್ತು, ಅವರು ಮಕ್ಕಳೆಲ್ಲ ಚೆನ್ನಾಗೇ ಇದ್ರು, ಚೆನ್ನಾಗೇ ನಡೀತಾ ಇದ್ರು. ಸಡನ್ ಆಗಿ ಸಮಸ್ಯೆಗಳು ಬಂತು. ಆ ಸಮಸ್ಯೆಯ ನಂತರ ನಾನು ಅವ್ರಿಗೆ ಪರಿಹಾರ ಹೇಳಿದ ಹಾಗೆ ಧರ್ಮಸ್ಥಳದಲ್ಲಿ ಹೋಗಿ ತಪ್ಪು ಕಾಣಿಕೆ ಹಾಕಿ ಬನ್ನಿ, ಅದಕ್ಕೆ ನಿಮಗೆ ಪರಿಹಾರ ಸಿಕ್ಕತ್ತೆ ಅಂತ ಹೇಳಿ ಬಂದೆ. ಅದರ ನಂತರ ಅವರಿಗೆ ಆ ಧರ್ಮಸ್ಥಳಕ್ಕೆ ದುಡ್ಡು ಕಟ್ಟಿ ಇಟ್ಟು ಅಲ್ಲಿಗೆ ಹೋಗಿ ಬಂದ್ ಬರೋಕೆ ಹೇಳಿದ್ದೀನಿ. ಹೋಗಿ ಬರ್ತೀನಿ ಅಂದ ತಕ್ಷಣನೇ ಅದು ಸ್ವಲ್ಪ ಸಾಲ್ವೇಷನ್ ಆಗಿದೆ. ಆ ತರ ಅಪಪ್ರಚಾರ, ಅವ್ರು ಸಂಘದಲ್ಲೇ ಇದ್ದವರು ಅಪಪ್ರಚಾರ ಮಾಡಿದವರು. ಸೌಜನ್ಯ ಕೇಸಲ್ಲಿ ಅವ್ರು ಸಂಘದ ಪರವಾಗಿ, ಯಾಕೆಂದ್ರೆ ಇವ್ರು ಸಾಲ ಕಟ್ಟೋಕ್ಕಾಗುದಿಲ್ಲ ಅಂತ ಅಪಪ್ರಚಾರ ಮಾಡೋಕಿದ್ರು. ಅದು ಬಡ್ಡಿ ಡಬ್ಬಲು ಹಾಗೆ ಹೀಗೆ, ಅದು ಮೋಸ ಹಾಗೆ ಹೀಗೆ ಅಂತೇಳಿ ಅಪಪ್ರಚಾರ ಮಾಡೋಕಿದ್ರು. ಈ ಸಾಲ ತಕೊಂಡು ತಿಂದ್ರು ಉಂಡ್ರು ಎಲ್ಲ ಮಾಡಿದ್ರು, ಎಲ್ಲದು ಬಳಸ್ಕೊಂಡ್ರು, ಮಕ್ಕಳ ಎಜುಕೇಶನ್ ಮಾಡಿಸಿದ್ರು, ಅದರಿಂದ ಎಲ್ಲ ಲಾಭ ಮಾಡಿಸ್ಕೊಂಡ್ರು, ಮಕ್ಕಳಿಗೆ ಇದಕ್ಕೆ ಮಾಡಿದ್ರು, ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೊಂಡ್ರು. ಆಮೇಲೆ ಅದರದೇ ಅಪಪ್ರಚಾರ, ಮನೆ ರಿಪೇರಿ ಮಾಡೋದಕ್ಕೂ ಅದರ ಹಣ ಬಳಸ್ಕೊಂಡ್ರು ಅವರು. ಮನೆ ಲಕ್ಸುರಿಯಾಗಿ ರಿಪೇರಿ ಮಾಡ್ಕೊಂಡ್ರು ಏಳು ಲಕ್ಷ ತಕೊಂಡು, ಅದೆಲ್ಲ ಆದ್ರ ಮೇಲೆ ಅಪಪ್ರಚಾರ ಮಾಡೋಕೆ ಹಿಡಿದ್ರು. ಇವರಿಗೆ ಏನು ಬೇರೆ ಇದು ಮಾಡಿದ ತಕ್ಷಣ ಈ ಒಂದು ಸೌಜನ್ಯ ಇಶ್ಯೂ ಬಂದ ತಕ್ಷಣ ಅಪಪ್ರಚಾರ ಮಾಡೋಕು, ಅದರಿಂದ ಅವ್ರಿಗೆ ಸಮಸ್ಯೆ ಬಂತು. ಆಮೇಲೆ ಆ ತರ ಪರಿಹಾರ ನಾನು ಹೇಳಿ ಬಂದೆ, ನಿಮ್ ಯಾವ ವಾಸ್ತು ದೋಷನೂ ಇಲ್ಲ, ಎಲ್ಲವೂ ಚೆನ್ನಾಗಿದೆ, ಆದ್ರೆ ನಿಮ್ಗೆ ಸಮಸ್ಯೆ ಆಗಿದ್ದೇ ಇದರಿಂದ ಅಂತ ನಾನು ಹೇಳಿ ಬಂದೆ. ಅದೇ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ನಾನಿದು ನಿರಂತರವಾಗಿ ನಾನು ತುಂಬಾ ಕಡೆ ಇದು ಹೋಗ್ತಾ ಇದ್ದೀನಿ. ಸಂಘ ಹೇಗೆ, ಸಂಘ ಯಾಕೆ ನಿಂತೋಯ್ತು, ಕೆಲವು ಕಡೆ ಎಲ್ಲ ನಿಂತೋಗಿದ್ದು, ಏನ್ ಸಮಸ್ಯೆ ಆಯ್ತು, ಯಾರ್ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ. ಆ ಸಂಘ ಅನ್ನೋದು ಅದ್ಭುತವಾದ ಇದು. ಆ ಸಂಘದಲ್ಲಿ ಏಳು ವರ್ಷ ಮೂರು ವರ್ಷ ಮಾಡಿದಂಥವ್ರು ಜೀವನ ಸೆಟ್ಲಾಗ್ಬಿಡುತ್ತೆ. ಅಂದ್ರೆ ಸ್ವ ಉದ್ಯೋಗ ಅಂಥದನ್ನು ಮಾಡಿ ಸೆಟ್ಲಾದಂಥವ್ರು ನೂರಾರು ಜನ ಇದ್ದಾರೆ. ಅದ್ರ ಬಗ್ಗೆ ನನಗೆ ಸಮಯ ಸಾಕಾಗ್ತಾ ಇಲ್ಲ. ನಾನು ನಿಮ್ಗೆ ಮುಂದಿನ ಇದರಲ್ಲಿ ಸ್ವಸಹಾಯ ಸಂಘದಿಂದ ಲಾಭ ತಕೊಂಡು ಅದರಿಂದ ಸ್ವಂತ ಬಿಸ್ನೆಸ್ ಕಟ್ಟಿದವರು, ತೋಟ ಮಾಡಿದವ್ರ ಬಗ್ಗೆ ಖಂಡಿತ ನಾನು ನಿಮ್ಗೆ ವಿಡಿಯೋ ಹಾಕೋಕೆ ಪ್ರಯತ್ನ ಮಾಡ್ತೇನೆ. ನಾನು ಹೇಳೋದಷ್ಟೇ, ಈ ಕೆಟ್ಟ ಸದಸ್ಯರಿಂದ ಹಾಳಾಗಿದೆ ಹೊರತು ಧರ್ಮಸ್ಥಳದ ಅಥವಾ ಬೇರೆ ಯಾರ ಪ್ರತಿನಿಧಿಗಳಿಂದ ಅಥವಾ ಯಾರಿಂದನೂ ಧರ್ಮಸ್ಥಳ ಸಂಘಕ್ಕೆ ಇದಾಗಿದ್ದಲ್ಲ. ಅದಕ್ಕೆ ನಾನು ಹೇಳೋದು, ನಿಮ್ಮ ಮನಸ್ಥಿತಿ ಬದಲಾಯಿಸ್ಕೊಳ್ಳಿ. ಧರ್ಮಸ್ಥಳ ಸಂಘದ ಪರವಾಗಿ ಅಪಪ್ರಚಾರ ಮಾಡಬೇಡಿ. ಅದು ನೂರಾರು ಸಮಾಜ ಸೇವೆಗೆ ಜನರನ್ನ ರೆಡಿ ಮಾಡ್ತಾ ಇದೆ. ಸಮಾಜದಲ್ಲಿ ಹಿಂದೂ ಧರ್ಮನ ಎತ್ತಿ ಇದು ಮಾಡ್ಲಿಕ್ಕೆ, ನಮ್ಮ ಸಂಸ್ಕೃತಿನ ಇದು ಮಾಡ್ಲಿಕ್ಕೆ ಅದು ನಿರಂತರ ಕೆಲಸ ಮಾಡ್ತಾ ಇದೆ. ನಿಮ್ಮಂತವ್ರು ಹೋದ್ರೆ ಇನ್ನೂ ನೂರು ಜನ ಬರ್ತಾರೆ, ಮಾಡ್ತಾ ಹೋಗ್ತಾ ಇರುತ್ತೆ ಅದು. ಯಾಕೆಂದ್ರೆ ಮಂಜುನಾಥದಲ್ಲಿ ನಿಮ್ಮಂತವ್ರು ನೀವು ಅಲ್ಲೇ ಇರ್ತೀರಿ, ಅದ್ರ ಜೊತೆಗೆ ಹೋದವರು ಹೋಗಿ ಒಳ್ಳೆ ಸ್ಥಾನ ಮಾನ ಗಳಿಸ್ತಾರೆ. ಎಷ್ಟೋ ಜನ ಸ್ವಂತ ಬಿಸ್ನೆಸ್ ಆಗಿ ಇವತ್ತು ಲಕ್ಷಾಧೀಶರಾಗಿದ್ದವ್ರನ್ನ ನಾನು ನೋಡಿದ್ದೀನಿ. ಮಹಿಳೆಯರೇ ಮಹಿಳೆಯರು ಲಕ್ಷಾಧೀಶರಾಗಿ ಸ್ವಂತ ಮನೆ ಕಟ್ಟಿದ್ದಾರೆ ಧರ್ಮಸ್ಥಳ ಸಂಘದ ಸಹಾಯ ಪಡ್ಕೊಂಡು. ಅದರಲ್ಲಿ ಅಧ್ಯಕ್ಷ ತರ ಒಂದು ಹುದ್ದೆಗೂ ಏರಿದ್ದಾರೆ. ನೂರಾರು ಜನ ತರ ನೋಡಿದ್ದೀನಿ ನಾನು. ಅದಕ್ಕೆ ಅಪಪ್ರಚಾರ ಮಾಡೋದು ಬಿಟ್ಟು ಧರ್ಮಸ್ಥಳ ಹಾಗೂ ಮಂಜುನಾಥನ ಆಶೀರ್ವಾದ ಇರ್ಲಿ ಅಂತ ಬೇಡ್ಕೊಳ್ಳಿ. ಆ ಧರ್ಮಸ್ಥಳ ಮಂಜುನಾಥನ ಬಗ್ಗೆ, ವೀರೇಂದ್ರ ಹೆಗ್ಡೆಯವ್ರ ಬಗ್ಗೆ ಮಾತಾಡುವಾಗ ತುಂಬಾ ಎಚ್ಚರವಾಗಿ ಇರ್ಲಿ ಅಂತ ಹೇಳ್ತೀನಿ. ಯಾಕೆಂದ್ರೆ ವೀರೇಂದ್ರ ಹೆಗ್ಡೆಯವರಾಗಿರ್ಬೋದು, ವೀರೇಂದ್ರ ಹೆಗ್ಡೆಯವರ ಕ್ಷೇ ಸ್ಥಳದಲ್ಲಿ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಆ ಕ್ಷೇತ್ರದಲ್ಲಿ ನಾವು ಉಳಿಸ್ಕೊಂಡಿರೋದಲ್ಲ, ಅಣ್ಣಪ್ಪ ಮಂಜುನಾಥ ಅವರ ಸೇವೆ ಹಾಗೂ ಅವರ ಒಳ್ಳೆತನಕ್ಕೆ ಉಳಿಸ್ಕೊಂಡಿದ್ದಾನೆ, ಅವರಿಗೆ ಸೇವೆ ಮಾಡುವ ಶಕ್ತಿ ಆರೋಗ್ಯ ಕೊಟ್ಟಿದ್ದಾನೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.